ಇದನ್ನು ಓದು, ಒಂದ್ಸಲ ಓದು. ಓದಿದ ಮೇಲೆ ಏನನ್ಸುತ್ತೆ ನೋಡು. ಏನು ಅನ್ಸಿಲ್ಲ ಅಂದ್ರೆ ಅಟ್ಲೀಸ್ಟ್ ಸುಮ್ಮನೆ ಟೈಮ್ ಪಾಸಿಗೆ ಒಂದು ಬುಕ್ ಓದಿದೆ ಅಂತ ಅಲ್ಲಿಗೆ ಅಲ್ಲಿಗೆ ಬಿಟ್ಬಿಡು. ಕಳ್ಕೊಳ್ಳೋದೇನೂ ಇಲ್ಲ.
ನಮಸ್ತೆ ಕನ್ನಡಿಗರೇ ಹಾಗೂ ಸ್ನೇಹಿತರೇ ಹಾಗೂ ನನ್ನ ಬಂಧು ಮಿತ್ರರೇ. ಇದು ಯೂಟ್ಯೂಬ್ ನನ್ನ ಯೂಟ್ಯೂಬ್ನ ಮೊದಲನೇ ಒಂದು ವಿಡಿಯೋ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಯಾವುದೇ ಆದಂಥ ದೇವರನ್ನು ನೆನಿಬೇಕು ಅಥವಾ ವಿಘ್ನ ವಿನಾಶಕನನ್ನು ನೆನಿಬೇಕು ಅಂತ ಹೇಳ್ತಾರೆ. ಸೊ ನಾನು ನಾನಿವತ್ತು ಮಾತಾಡ್ಲಿಕ್ಕೆ ಬಂದಿರೋ ಟಾಪಿಕ್ ಏನಂದರೆ ಭಗವದ್ಗೀತೆ ಬಗ್ಗೆ. ಭಗವದ್ಗೀತೆ ಓದೋದ್ರಿಂದ ಏನೇನು ಉಪಯೋಗಗಳಾಗುತ್ತದೆ ಮತ್ತು ಅದನ್ನು ಹೇಗೆ ಓದಬೇಕು, ಮತ್ತು ಸೆವೆನ್ ಟೀಚಿಂಗ್ಸ್ ಆಫ್ ಭಗವದ್ಗೀತೆ ಇದನ್ನು ನಾನು ಹೇಳಲಿಕ್ಕೆ ಬಂದಿದ್ದೇನೆ. ಆ್ಯಕ್ಚುಲಿ ಎಲ್ಲರೂ ಅಂದ್ಕೊಂಡಿರೋ ಥರ ಭಗವದ್ಗೀತೆನ ವಯಸ್ಸಾದವ್ರು ಮಾತ್ರ ಓದಬೇಕು ಅಂತ, ಅದು ತಪ್ಪು. ನನ್ನ ಪ್ರಕಾರ ಅದು ತಪ್ಪು. ಭಗವದ್ಗೀತೆಯನ್ನು ಎಲ್ಲ ವಯಸ್ಸಿನವರು ಓದಬಹುದು, ಆದರೆ ಸ್ವಲ್ಪ ಅದು ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಕಷ್ಟ ಆಗುತ್ತೆ. ಸೊ ನಾವು ಒಂದು ಬುಕ್ಕನ್ನು ಓದಿ ಅರ್ಥ ಮಾಡ್ಕೊಳ್ಳೋವಂಥ ಶಕ್ತಿ ಇರುವಂಥ ಯಾವುದೇ ವಯಸ್ಸಿನವರಾದರೂ ಈ ಭಗವದ್ಗೀತೆಯನ್ನು ಓದ್ಬೋದು. ಈ ಭಗವದ್ಗೀತೆಯಿಂದ ಓ ಭಗವದ್ಗೀತೆಯನ್ನು ಓದೋದ್ರಿಂದ ಏನೇನು ಉಪಯೋಗಗಳಾಗುತ್ತೆ ಮತ್ತು ಈ ಭಗವದ್ಗೀತೆ ಓದಿದ ಮೇಲೆ ನಮಗೆ ಒಂದು ಲೈಕ್ ಪಾಸಿಟಿವಿಟಿ ಅನ್ನೋದು ಹೇಗೆ ಬರುತ್ತೆ, ಆಮೇಲೆ ಲೈಕ್ ನಮ್ಮ ಜೀವನವನ್ನು ಹೇಗೆ ಸರಳ ಮಾಡ್ಕೋಬೋದು ಅನ್ನೋದು ಈ ಭಗವದ್ಗೀತೆ ಓದೋದ್ರಿಂದ ನಮಗೆ ತುಂಬ ಅನುಕೂಲತೆ ಇದೆ, ಅನುಕೂಲಗಳಿವೆ. ಯಾವುದೇ ಒಂದು ಡಿಸ್ಅಡ್ವಾಂಟೇಜಸ್ ಅಂದರೆ ಅನಾನುಕೂಲಗಳು ಯಾವುದೇ ಇಲ್ಲ. ಯಾವುದೇ ಒಂದು ದೇವ್ರ ಪುಸ್ತಕಗಳನ್ನು ಓದಿದರೆ ಯಾವುದೇ ಒಂದು ಡಿಸ್ಅಡ್ವಾಂಟೇಜಸ್ ಇರೋದಿಲ್ಲ. ಅದರಿಂದ ನಮಗೆ ಒಳ್ಳೆಯದ ಒಳ್ಳೆಯದೇ ಆಗೋದು, ನಮ್ಮ ಮನಸ್ಸು ಶುದ್ಧಿಯಾಗುತ್ತೆ ಮತ್ತು ನಮಗೆ ನೆಮ್ಮದಿ ಸಿಗುತ್ತೆ. ಯಾಕಂದರೆ ನಾವು ಏನೇ ಕಷ್ಟಗಳನ್ನು ಬಂದರೆ ಫಸ್ಟು ನೆನೆಸೋದೇ ದೇವರನ್ನು, ದೇವ್ರ ಮೊರೆ ಹೋಗೋದ್ರಿಂದ. ಆ ರೀತಿ ಇದು ಹಿಂದೂಗಳ ಒಂದು ಪವಿತ್ರವಾದ ಗ್ರಂಥ. ಇದನ್ನು ಎಲ್ಲ ಹಿಂದೂಗಳು ಒಮ್ಮೆ ಬಾರಿ, ಒಂದು ಹಿಂದೂಗಳು ಮಾತ್ರ ಅಂತ ಅಲ್ಲ, ಯಾರೇ ಒಬ್ಬರು ಇಂಟ್ರೆಸ್ಟ್ ಇರೋವಂಥವ್ರು ಇದನ್ನು ಓದ್ಬೋದು. ಇದರಿಂದ ಏನೇನು ಒಂದು ಯಾಕೆ ಓದಬೇಕು ಅನ್ನೋದನ್ನು ಮೊದಲು ತಿಳಿಸ್ತೀನಿ. ಫಸ್ಟ್ ಪಾಯಿಂಟ್ ಏನಂದರೆ, ಇದು ಒಂದು ಜೀವನದ ಕೈಪಿಡಿಯಾಗಿದೆ. ಅಂದರೆ ಲೈಕ್ ನಾವು ಜೀವನ ನಡೆಸೋಕ್ಕೆ ಕೇವಲ ದುಡ್ಡು ದುಡ್ಡೊಂದಿದ್ದರೆ ಸಾಕು, ನಾವು ಆರಾಮಾಗಿ ಜೀವನ ನಡೆಸ್ಬೋದು, ಈ ಥರ ಎಲ್ಲ ಒಂದು ಪರಿಕಲ್ಪನೆಗಳಿರುತ್ತೆ. ಆದರೆ ನಾವು ಜೀವನವನ್ನು ಹೇಗೆ ನಡೆಸಬೇಕು, ಜೀವನದಲ್ಲಿ ಯಾವ್ಯಾವ ಅಂಶಗಳನ್ನು ಅಳವಡಿಸಿಕೊಂಡ್ರೆ ನಮ್ಮ ಜೀವನ ಸರಳವಾಗುತ್ತೆ, ನಮ್ಮ ನೆಮ್ಮದಿಯ ಜೀವನಕ್ಕೆ ನಾವು ಏನೇನು ಮಾಡಬೇಕು ಅನ್ನೋದು ಈ ಭಗವದ್ಗೀತೆ ಭಗವದ್ಗೀತೆ ಓದೋದ್ರಿಂದ ನಮಗೆ ತಿಳಿಯುತ್ತೆ. ಇನ್ನೊಂದು ನೆಕ್ಸ್ಟ್ ಏನಂದರೆ, ಜೀವನದ ಹಲವಾರು ಪ್ರಶ್ನೆಗಳಿಗೆ ಇದು ಭಗವದ್ಗೀತೆ ಉತ್ತರ ಕೊಡುತ್ತದೆ. ನಮಗೆ ಕೆಲವೊಂದು ಪ್ರಶ್ನೆಗಳಿರುತ್ತೆ. ಗೀತೆ ಓದೋದ್ರಿಂದ ಆಗುವ ನಾಲ್ಕನೇ ಉಪಯೋಗ ಏನಂದರೆ, ಭಗವದ್ಗೀತೆ ಓದೋದ್ರಿಂದ ಒಂದು ನಮಗೆ ಪರಿಪೂರ್ಣವಾದ ಜ್ಞಾನ ಸಿಗುತ್ತದೆ. ಭಗವದ್ಗೀತೆಯನ್ನು ಎಲ್ಲ ವಿದ್ಯೆಗಳಲ್ಲೂ ಒಂದು ರಾಜ ಅಂತ ಕರೆಯುತ್ತಾರೆ. ಭಗವದ್ಗೀತೆಯನ್ನು ನಮಗೊಂದು ಪವಿತ್ರವಾದ ಗ್ರಂಥ. ಯಾವುದೇ ಒಂದು ಪುಸ್ತಕಗಳನ್ನು ಓದಿದ್ರೂ ನಮಗೆ ಒಂದೊಂದು ರೀತಿಯ ಜ್ಞಾನಗಳು ಸಿಗ್ತಾ ಹೋಗುತ್ತೆ. ಹಾಗೆ ಈ ಭಗವದ್ಗೀತೆ ಓದೋದ್ರಿಂದ ನಮ್ಮ ಹಲವಾರು ಜೀವನದ ಅಂಶಗಳನ್ನು ನಾವು ತಿಳ್ಕೊಬೋದು. ಮತ್ತು ಭಗವದ್ಗೀತೆ ಓದೋದ್ರಿಂದ ಜೀವನದ ಅಂತಿಮ ಪರೀಕ್ಷೆಗೆ ನಮ್ಮನ್ನು ಇದು ತಯಾರು ಮಾಡುತ್ತೆ. ಅಂತಿಮ ಪರೀಕ್ಷೆ ಅಂದರೆ death. Life is an preparation of death ಅಂತ ಹೇಳ್ತಾರೆ. ಲೈಕ್ ಹುಟ್ಟು ಹುಟ್ಟು ಹೇಗೆ ಲೈಕ್ ಹುಟ್ಟು ಹುಟ್ಟು ಹೇಗೆ ಒಂದು ಲೈಕ್ ನಿಸರ್ಗದ ಒಂದು ಸಹಜ ಪ್ರಕ್ರಿಯೆನೋ ಹಾಗೆಯೇ ಸಾವು ಕೂಡ. ಹಲವಾರು ಬ ಹಲವಾರು ಜನರು ಹುಟ್ಟು ಸಾವಿಗೆ ಹೆದರುತ್ತಾರೆ. ಎಲ್ಲರೂ ಹೆದರ್ತಾರೆ, ನಾನು ಹೆದರುತ್ತೀನಿ, ನೀವು ಹೆದರುತ್ತೀರಿ, ಎಲ್ಲರೂ ಹೆದರುತ್ತಾರೆ. ಈ ಭಗವದ್ಗೀತೆಯಲ್ಲಿ ಸಾವನ್ನು ಹೇಗೆ ಎದುರಿಸಬೇಕು ಅನ್ನೋದನ್ನು ಇದು ತಿಳಿಸುತ್ತದೆ. ಪ್ರಮುಖವಾಗಿ ಎರಡನೇ ಅಧ್ಯಾಯ ಮತ್ತು ಎಂಟನೇ ಅಧ್ಯಾಯದಲ್ಲಿ ಇದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ. ಮತ್ತು ಭಗವದ್ಗೀತೆ ಓದೋದ್ರಿಂದ ನಾವು ಕೆಟ್ಟ ಅಭ್ಯಾಸಗಳಿಂದ ನಾವು ದೂರ ಇರಲು ಸಹಾಯ ಮಾಡುತ್ತದೆ. ಹಲವಾರು ಮಂದಿ ಅಡಿಕ್ಟ್ ಆಗಿರ್ತಾರೆ ಕೆಟ್ಟ ಕೆಟ್ಟ ಅಭ್ಯಾಸಗಳಿಗೆ. ಕುಡಿಯೋದು ಕುಡಿಯುವುದು, ಸಿಗರೇಟ್ ಸೇಯೋದು, ಡ್ರಗ್ಸ್ ತಗೊಳ್ಳೋದು, ಅಥವಾ ಏನೇ ಒಂದು ದುಶ್ಚಟಗಳಿಗೆ ಹಲವಾರು ಜನರು ಅಡಿಕ್ಟ್ ಆಗಿರ್ತಾರೆ. ಅಂಥವರು ಈ ಬುಕ್ ಓದೋದ್ರಿಂದ ಒಂದು ಪಾಸಿಟಿವಿಟಿ ಅನ್ನೋದು ಅವ್ರ ಲೈಫ್ಗೆ, ಒಂದು ಪಾಸಿಟಿವ್ ಪಾಸಿಟಿವಿಟಿ ಅವ್ರ ಲೈಫ್ಗೆ ಅಳವಡಿಸ್ಕೋಬೋದು. ಎಲ್ಲ ನೆಗೆಟಿವ್ ಒಂದು ಹ್ಯಾಬಿಟ್ಸ್ಗಳನ್ನ ಅವರು ದೂರ ಮಾಡ್ಕೋಬೋದು. ಸೊ ಈ ಭಗವದ್ಗೀತೆ ಓದೋದ್ರಿಂದ ನಾವು ಹಲವಾರು ಕೆಟ್ಟ ಚಟಗಳನ್ನು ನಾವು ದೂರ ಬಿಡಲಿಕ್ಕೆ ಸಹಾಯ ಮಾಡುತ್ತೆ. ಭಗವದ್ಗೀತೆ ಒಂದು ಒಳ್ಳೆಯ ನಾಯ. ಪಾಪಿಗಳನ್ನು ಯಾವತ್ತೂ ಕ್ಷಮಿಸಬೇಕಂತೆ, ಬಟ್ ಪಾಪಕೃತ್ಯವನ್ನು ಯಾವತ್ತೂ ಕ್ಷಮಿಸಬಾರ್ದಂತೆ. ಅಂದರೆ ಏಕೆಂದರೆ ಶ್ರೀಕೃಷ್ಣ ಶ್ರೀಕೃಷ್ಣ ಜರಾಸಂಧ ಅನ್ನೋ ಒಬ್ಬ ರಾಕ್ಷಸ ಅವನ ಮೇಲೆ ಇಪ್ಪತ್ತ್ಮೂರು ಬಾರಿ ದಾಳಿ ಮಾಡ್ತಾನೆ. ಆದರೂ ಶ್ರೀಕೃಷ್ಣನು ಒಮ್ಮೆ ಒಮ್ಮೆ ಕೂಡ ಅವನು ಎದುರಾಗಿ ನಿಲ್ಲೋದಿಲ್ಲ. ಯಾಕಂದರೆ ಅವನು ತಿದ್ಕೊಳ್ಳೋಕ್ಕೆ ಇಪ್ಪತ್ತ್ಮೂರು ಬಾರಿ ಕೂಡ ತಿದ್ಕೊಳ್ಳೋಕ್ಕೆ ಅವಕಾಶ ನೀಡ್ತಾನೆ. ಸೊ ಈ ಭಗವದ್ಗೀತೆಯಿಂದ ತಿಳಿಯೋದ್ರಿಂದ ತಿಳಿಯೋದು ಏನಂದರೆ, ನಾವು ಪಾಪ ಕೃತ್ಯವನ್ನು ದ್ವೇಷಿಸಬೇಕು ಹೊರತು ಪಾಪಿಯನ್ನಲ್ಲ. ನಾವು ಅವರಿಗೆ ತಿದ್ಕೊಳ್ಳೋಕ್ಕೆ ಒಂದು ಅವಕಾಶಗಳನ್ನು ನೀಡಬೇಕು. ಈ ಥರದ ಒಳ್ಳೆಯ ಜೀವನಾಂಶಗಳನ್ನು ಭಗವದ್ಗೀತೆ ನಮಗೆ ಹೇಳ್ಕೊಡುತ್ತದೆ. ಮತ್ತು ಸೆವೆನ್ ಇನ್ನು ಈಗ ನೆಕ್ಸ್ಟ್ ಟಾಪಿಕ್ ಏನಂದರೆ ಸೆವೆನ್ ಟೀಚಿಂಗ್ಸ್ ಆಫ್ ಭಗವದ್ಗೀತಾ. ಅಂದರೆ every first topic is like everything happens for a reason. ಏನೇ ಆಗಲಿ ಅದೊಂದು ಆಗೋದು ಒಂದು ರೀಸನ್ಗೋಸ್ಕರನೇ ಆಗಿರುತ್ತೆ. ಅಂದರೆ ಯಾವ್ದು ಈಗ ನನಗೇನೋ ತುಂಬ ಕಷ್ಟಗಳು ಬರ್ತಾ ಇದೆ, ತುಂಬ ಜೀವನದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀನಿ, ಅದಕ್ಕೆ ಒಂದು ರೀಸನ್ ಇರುತ್ತದೆ. ನಾವು ಹಿಂದಿನ ಜನ್ಮದಲ್ಲಿ ಮಾಡಿರೋ ಪಾಪಗಳು ಏನೇ ಆಗಿರಲಿ, ಅದಕ್ಕೆ ಎಲ್ಲದಕ್ಕೂ ಒಂದು ರೀಸನ್ ಇರುತ್ತದೆ. ಸೊ ಇದು ಫಸ್ಟ್ ಟೀಚಿಂಗ್ ಏನಂದರೆ, everything happens for a reason. Next one, change is the law of nature. ಬದಲಾವಣೆ ಅನ್ನೋದು ಒಂದು ಜಗದ ನಿಯಮ ಅನ್ನೋದನ್ನ ಭಗವದ್ಗೀತೆ ಹೇಳ್ಕೊಡುತ್ತದೆ. ಮೂರನೇದು, the soul is immortal, it is neither born nor does it die. ಅಂದರೆ ಆತ್ಮ ಅನ್ನೋದು ಯಾವತ್ತಿಗೂ ಶಾಶ್ವತ, ಅದಕ್ಕೆ ಸಾವಿಲ್ಲ. ಇವಾಗ ನಾವು ಸತ್ವಿ ಅಂದ ತಕ್ಷಣ ನಮ್ಮ ಆತ್ಮನೂ ಸತ್ತೋಯ್ತು ಅಂತ ಅಲ್ಲ. ಆತ್ಮ ಅನ್ನೋದು ಯಾವಾಗಲೂ ಶಾಶ್ವತ, ಅದು ಅದಕ್ಕೆ ಯಾವತ್ತಿಗೂ ಸಾವಿಲ್ಲ. ಸೊ ನಾವು ಆತ್ಮವನ್ನು ಯಾವಾಗಲೂ ಪರಿಶುದ್ಧವಾಗಿ ಇಟ್ಕೊಳ್ಬೇಕು. ಈಗ ನಾನು ಸತ್ತೆ ಅಂದರೆ ನನ್ನ ಆತ್ಮ ಬೇರೆ ದೇಹವನ್ನು ಪ್ರವೇಶಿಸುತ್ತೆ ಹೊರತು ಈ ಆತ್ಮಕ್ಕೆ ಒಂದು ಸಾವಿಲ್ಲ, ಅದನ್ನು ಹೇಳುತ್ತೆ. The three gates to hell is lust, anger and greed. ಅಂದರೆ ಮೂ ನರಕಕ್ಕೆ ಮೂರೇ ಮೂರು ಒಂದು, there will be a three gates, ಅಂದರೆ ಕಾಮ, ದುರಾಶೆ ಮತ್ತು ಕೋಪ. ಕಾಮ, ಈ ಕಾಮ ಈ ತುಂಬ ಒಂದು ಜೀವನದಲ್ಲಿ ಅನಿಯಂತ್ರಿತ ಒಂದು ಆಸೆಗಳನ್ನು ಇಟ್ಕೊಂಡಿರೋರು, ಇಂಥವರೆಲ್ಲ, ಇವೆಲ್ಲ ಒಂದು ಅವನತಿಗೆ ಕಾರಣವಾಗುತ್ತೆ. ಮತ್ತು ಕೋಪ, ಜೀವನದಲ್ಲಿ ತುಂಬ ಕೋಪ ಇಟ್ಕೊಂಡಿರೋವಂಥವ್ರು, ತನ್ನೊಳಗಿನ ಕೋಪ ತನ್ನನ್ನೇ ಸುಡುತ್ತದೆ ಹೊರತು ಬೇರೆಯವರನ್ನಲ್ಲ, ತನ್ನೊಳಗಿನ ಅಹಂಕಾರ ತನ್ನನ್ನೇ ಸುಡುತ್ತದೆ ಹೊರತು ಬೇರೆಯವರನ್ನಲ್ಲ ಅಂತ ಹೇಳಿದ್ದಾರೆ. ಹಾಗೆ ತನ್ನ ತಾನು ಮಾಡ್ಕೊಳ್ಳೋ ಕೋಪ ತನಗೇ ಒಂದು ಅನಾನುಕೂಲ ಉಂಟು ಮಾಡುತ್ತದೆ ಹೊರತು ಬೇರೆಯವರಿಗಲ್ಲ. ಆ ಥರ ಈ ಈ ಕೋಪ, ಕಾಮ ಮತ್ತು ದುರಾಸೆ, ಆಸೆ ಒಳ್ಳೆಯದು, ಆದರೆ ತುಂಬ ಅತಿ ಆಸೆ ಮಾಡೋದು, ಈ ಥರ ಎಲ್ಲ ಮಾಡೋದ್ರಿಂದ ಒಂದು ನಮ್ಮ ಲೈಫ್ಗೆ ಒಂದು ಅದು ಡಿಸ್ಅಡ್ವಾಂಟೇಜ್ ಆಗುತ್ತದೆ. It's a three gates of hell. Next, a truth can be a truth can never be destroyed. One should not be afraid of doing good. ಸತ್ಯ ಅನ್ನೋದು ಯಾವ ಯಾವತ್ತಿಗೂ ಅದು ಮರೆಮಾಚಲ್ಲ, ಒಂದಲ್ಲ ಒಂದಿನ ಸತ್ಯ ಅನ್ನೋದು ಗೆದ್ದೇ ಗೆಲ್ಲುತ್ತದೆ. ಲೈಕ್ ಒಂದು ಗಾದೆನೇ ಇದೆ, ಸತ್ಯ ಅನ್ನೋದು ಬೂದಿ ಮುಚ್ಚಿದ ಕೆಂಡದ ಥರ, ಅದು ಯಾವಾಗಿದ್ರೂ ಅದು ಹೊರಗೆ ಬರಲೇಬೇಕು ಅನ್ನೋ ಥರ. Then don't lose your focus because of next one, don't lose your focus because of temporary problems. ನಾವು ನಮ್ಮ ಒಂದು ಫೋಕಸ್ನ ಯಾವತ್ತೂ ಕಳ್ಕೊಬಾರ್ದು. ಲೈಕ್ ಟೆಂಪ್ರವರಿ ಪ್ರಾಬ್ಲಮ್ಸ್ ಏನೇ ಬಂದಿದ್ದರೂ ನಾವು ನಮ್ಮ ಗುರಿ ಏನಿದೆ ಅದ್ರ ಕಡೆ ನಾವು ಯಾವಾಗಲೂ ಫೋಕಸ್ ಮಾಡಬೇಕನ್ನೋದು ಭಗವದ್ಗೀತೆ ಹೇಳ್ಕೊಡುತ್ತದೆ. Give priority your priority to your dharma. We should give the priority to our dharmas. ನಾವು ಯಾವುದೇ ನಮ್ಮ ಧರ್ಮಕ್ಕೆ ನಾವು ಪ್ರಿಯಾರಿಟಿ ಕೊಡಬೇಕು. ಸತ್ಯ, ಧರ್ಮ ಮತ್ತು ವಿಶ್ವಾಸಗಳಲ್ಲಿ ಬದುಕಬೇಕು ಅನ್ನೋದನ್ನ ಭಗವದ್ಗೀತೆ ಹೇಳ್ಕೊಡುತ್ತೆ. ಮತ್ತು ಭಗವದ್ಗೀತೆಯನ್ನು ಹೇಗೆ ಓದಬೇಕು ಅಂದರೆ, ಭಗವದ್ಗೀತೆ ಓದಲಿಕ್ಕೂ ಮುಂಚೆ ಸಮ್ ರೂಲ್ಸ್ ಇರುತ್ತೆ, ಅದನ್ನ ಹೇಗೆ ಓದಬೇಕು ಅನ್ನೋ ಹೇಳ್ತೀನಿ. ನಾವು ಭಗವದ್ಗೀತೆ ಓದಲಿಕ್ಕೂ ಮುಂಚೆ ಯಾ ಭಗವದ್ಗೀತೆ ಅನ್ನೋದು ಒಂದು ದೇವರ ಬುಕ್ಕು. ನಾವು ದೇವ್ರ ದೇವ್ರ ಪೂಜೆನ ಹೇಗೆ ಮಾಡ್ತೀವಿ, ಶುದ್ಧವಾಗಿ ಸ್ನಾನ ಮಾಡಿ ಮಾಡ್ತೀವಿ. ಅದೇ ರೀತಿ ಇದು ಒಂದು ಪವಿತ್ರವಾದ ಗ್ರಂಥವಾಗಿರೋದ್ರಿಂದ ನಾವು ಇದನ್ನು ಸ್ನಾನ ಮಾಡಿ ಶುಚಿಯಾಗಿ ನಮ್ಮ ದೇಹವನ್ನು ಇಟ್ಟುಕೊಂಡು ಇದನ್ನು ಓದಬೇಕು. ಇದು ಮೊದಲನೆಯ ರೂಲ್ಸು. ಮತ್ತು ನಾವು ಭಗವದ್ಗೀತೆಯನ್ನು ಯಾವಾಗಾದರೂ ಓದ್ಬೋದು. ಬೆಳಗ್ಗೆನೇ ಓದಬೇಕು, ಮಧ್ಯಾಹ್ನನೇ ಓದಬೇಕು, ಸಂಜೆನೇ ಓದ್, ಈ ಥರ ಯಾವುದೇ ಒಂದು ಟೈಮಿಂಗ್ಸ್ ಇಲ್ಲ. ನಾವು ಯಾವತ್ತಾದರೂ ಯಾವಾಗಲಾದರೂ ಶುಚಿಯಾಗಿ ಓದಬೇಕು. ಮತ್ತು ನಾವು ಭಗವದ್ಗೀತೆಯನ್ನು ಓದೋದು ಒಂದೇ ದಿನದಲ್ಲಿ ನಾನು ಹತ್ತು ಅಧ್ಯಾಯ ಓದ್ತೀನಿ, ಹನ್ನೊಂದು ಅಧ್ಯಾಯ ಓದ್ತೀನಿ ಅಂತ ಆ ಥರ ಎಲ್ಲ ಮಾಡಬಾರ್ದು. ಯಾಕಂದರೆ ನಮಗೆ ಭಗವದ್ಗೀತೆ ಸ್ವಲ್ಪ ಅರ್ಥ ಆಗೋದು ತಡವಾಗುತ್ತೆ. ಸೊ ಒಂದೊಂದೇ ಅಧ್ಯಾಯ, ಎರಡೆರಡು ಶ್ಲೋಕಗಳನ್ನು ಓದಿ ನಾವು ಅರ್ಥ ಮಾಡಿಕೊಳ್ಬೇಕು. ಇದರಿಂದ ನಮ್ಮ ಆಸಕ್ತಿ ಇನ್ನೂ ಹೆಚ್ಚಾಗುತ್ತೆ. ಭಗವದ್ಗೀತೆ ಅರ್ಥ ಮಾಡ್ಲಿಕ್ಕೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಂದರೆ ಅದು ಅತಿ ಸುಲಭವಾಗಿಲ್ಲ. ಅರ್ಥ ಮಾಡ್ಕೊಳ್ತಾ ಹೋದರೆ ಅದು ಖಂಡಿತ ಅರ್ಥವಾಗುತ್ತೆ. ಬಟ್ ಒಂದೇ ಸಲ ಇದು ಅರ್ಥ ಆಗಬೇಕು, ಯಾಕಂದರೆ ಇದು ಜೀವನದ ಒಂದು ಜೀವನದ ಅಂಶಗಳನ್ನು ಹೇಳೋ ಒಂದು ಬುಕ್ ಆಗಿರೋದ್ರಿಂದ ಇದು ಆದಷ್ಟು ಬೇಗ, ಅಂದರೆ ಅತಿ ಬೇಗ ಅರ್ಥ ಆಗೋದಿಲ್ಲ. ಸೊ ನಾವು ನಿಧಾನವಾಗಿ ಅರ್ಥೈಸಿಕೊಂಡು ಈ ಭಗವದ್ಗೀತೆಯನ್ನು ಓದಬೇಕು. ಇದು ಸಮ್ ಇಂಪಾರ್ಟೆಂಟ್ ರೂಲ್ಸು ಬುಕ್ ಓದಲಿಕ್ಕೂ ಮುಂಚೆ. ಇದೇ ರೀತಿಯ ವೀಡಿಯೋಗಳನ್ನು ನಾನು ಮಾಡ್ತೀನಿ, like skin care, hair care, ಮತ್ತು ಜಾಬ್ ಆಪರ್ಚುನಿಟೀಸ್ ಫಾರ್ ಫ್ರೆಷರ್ಸು ಮತ್ತು ಎಕ್ಸ್ಪೀರಿಯನ್ಸ್ಡ್ ಇರೋರಿಗೆ, ಮತ್ತು ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನಾನು ಏನೇ ಒಂದು ಟೈಮ್ ಸ್ಪೆಂಡ್ ಮಾಡಿರೋದಾಗಲಿ, ಎಲ್ಲ ಒಂದು ಎಲ್ಲ ಒಂದು ಗುಡ್ ವೀಡಿಯೋಸ್ನ ನಾನು ಮಾಡಬೇಕಂತ ಅಂದ್ಕೊಂಡಿದ್ದೀನಿ ವಿತ್ ಗುಡ್ ಮೋಟೋ. ಎಲ್ಲರೂ ಸಪೋರ್ಟ್ ಮಾಡಿ. Please subscribe to my channel. Thank you.